ರಾಣಿ.
ಇಲ್ಲೇ ಇದ್ದೀನಿ ಬಾ. ಎಷ್ಟು ಬೇಗ ಬಂದ್ಬಿಟ್ಟೆ?
ಹಾಂ ಬಂದೆ. ಅಂಗಡಿ ಓಪನ್ ಮಾಡಿದ್ಯಾ?
ಹ್ಞೂ, ಅಂಗಡಿಲೇ ಇದ್ದೆ, ಬಂದೆ ಇವಾಗ.
ಹೋಗ್ಲಿ ಬಿಡು, ನಿನ್ಗೊಂದು ಖುಷಿ ಆಗೋ ವಿಚಾರ.
ಖುಷಿ ವಿಚಾರನಾ? ಏನು?
ಏನು ಅಂದರೆ, ನೀನು ಅನ್ಕೊಂಡಿದ್ಯಲ್ಲ ದುಡ್ಡು ಸಾಲ ವಾಪಸ್ ಕೊಡೋದು ಬೇಡ, ನಾವೇ ಇಟ್ಕೊಳ್ಳೋಣ ಅಂತ, ನೀನು ಹೆಂಗೆ ಅನ್ಕೊಂಡಿದ್ಯೋ ಹಂಗೆ ಆಗಿದೆ.
ಅಂದ್ರೆ ನಂಗೆ ಅರ್ಥ ಆಗ್ಲಿಲ್ಲ.
ಅದೇ ರಾಣಿ, ನಾನು ಶಿವುಗೆ ದುಡ್ಡು ಕೊಡಬೇಕು ಅಂತ ಹೋದ್ನಾ, ನಾನು ಏನೇ ಹೇಳಿದ್ರು ಅವ್ನು ದುಡ್ಡೇ ತಗೊಳ್ಳಿಲ್ಲ.
ಹೌದಾ? ಯಾಕೆ?
ಯಾಕೆಂದರೆ ಅದೇನೋ ಗೊತ್ತಿಲ್ಲ, ನನ್ನ ಕಂಡ್ರೆ ಅವ್ನಿಗೆ ಏನು ಪ್ರೀತಿನೋ ಏನು ಸ್ನೇಹನೋ ಗೊತ್ತಿಲ್ಲ. ಈ ಬಡವನ ಮೇಲೆ ಅಷ್ಟು ಪ್ರೀತಿ ಇಟ್ಟಿದ್ದಾನೆ. ಒಂದು ದುಡ್ಡು ವಾಪಸ್ ಕೊಡೋಕೋದ್ರೆ ಬೇಡ, ನಿನಗೆ ಯಾವ್ದಕ್ಕಾರ ಆಗುತ್ತೆ, ನನಗಂತೂ ದುಡ್ಡು ಅವಶ್ಯಕತೆ ಇಲ್ಲ, ನಿನಗೆ ತುಂಬ ಇದೆ, ನೀನೇ ಇಟ್ಕೊಂತಂದ. ಹಂಗೂ ನಾನು ಬೇಡ, ಸಾಲ ಇಟ್ಕೊಳ್ಳೋದು ಸರಿ ಇಲ್ಲ, ಹಂಗೆ ಹಿಂಗೆ ಅಂತ ಅಷ್ಟೊಂದು ಹೇಳ್ದೆ, ಆದರೂ ತಗೊಳ್ಳಿಲ್ಲ. ನಾನು ನಿಂಗೆ ಸಾಲನೇ ಕೊಟ್ಟಿಲ್ಲ ಅಂತ ಹೇಳ್ತಿದ್ದಾನೆ. ಕೊಡುವಾಗಲೇ ಹೇಳಿದ್ದೆ ಅವನಿಗೆ ನಾನು, ಸಾಲ ಅಂತ ಕೊಟ್ಟರೆ ಮಾತ್ರ ತಗೋತೀನಿ ಅಂತ. ಅವಾಗ ಮಾತ್ರ ಆಯಿತು ಕೊಡುವೆ ಅಂತಂದ. ಇವಾಗ ನೋಡಿದ್ರೆ ನಾನು ನಿಂಗೆ ಸಾಲನೇ ಕೊಟ್ಟಿಲ್ಲ, ನನಗೆ ದುಡ್ಡೇ ಬೇಡ ಅಂತ ಹೇಳ್ತಿದ್ದಾನೆ. ನಾನು ಆದಷ್ಟು ಫೋರ್ಸ್ ಮಾಡಿದೆ ತಗೋ ಅಂತ, ತಗೊಳ್ಳಿಲ್ಲ. ಇನ್ನೇನು ಮಾಡಲಿ, ವಾಪಸ್ ತಂದಿದ್ದೀನಿ ಹಂಗೆ.
ಓ ಹೌದಾ, ದುಡ್ಡು ತಗೊಳ್ಳಿಲ್ವಾ?
ಹೌದು ರಾಣಿ, ಶಿವು ಎಷ್ಟು ಒಳ್ಳೆಯವನು ಗೊತ್ತಾ? ಆ ಥರ ಫ್ರೆಂಡ್ ಪಡೆಯೋಕ್ಕೆ ನಾನು ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ನೋ ಏನೋ. ಅವನಿರೋದಕ್ಕೇ ನಾವಿಷ್ಟು ಚೆನ್ನಾಗಿದ್ದೀವಿ ಅಂತಲೇ ಹೇಳ್ಬೋದು. ಇಲ್ಲಾಂದರೆ ನಮ್ಮ ಪರಿಸ್ಥಿತಿ ಏನಾಗ್ತಿತ್ತು ನೀನೇ ಯೋಚನೆ ಮಾಡು.
ಹೌದು, ನಮ್ಮ ಜೀವನ ಸ್ವಲ್ಪ ಚೆನ್ನಾಗಿದೆ, ನೆಮ್ಮದಿಯಾಗಿದ್ದೀವಿ ಅಂದರೆ ಅದಕ್ಕೆ ಅವರೇ ಕಾರಣ. ಆದರೂ ನೀನು ದುಡ್ಡು ಕೊಟ್ಬಿಟ್ಟು ಬರಬೇಕಿತ್ತಲ್ವಾ?
ಏನು ಮಾಡಲಿ ರಾಣಿ, ನನಗೆ ಎಷ್ಟು ಹೇಳಿದ್ರೂ ಕೇಳಿಲ್ಲ. ನಾನು ಆದಷ್ಟು ಪ್ರಯತ್ನ ಪಟ್ಟೆ ತಗೋ ಅಂತ. ಅವನೇನಂದ ಗೊತ್ತಾ, ದುಡ್ಡು ಇಸ್ಕೊಂಡ್ರೆ ಇವತ್ತಿಗೆ ನನ್ನ ನಿನ್ನ ಸಂಬಂಧ ಮುಗಿಯುತ್ತೆ, ಯಾವ ಫ್ರೆಂಡ್ಶಿಪ್ಪು ಇಲ್ಲ ಏನೂ ಇಲ್ಲ ಅಂತ ಅಂದ್ಬಿಟ್ಟ. ನಾನು ಏನು ಮಾಡಲಿ ಹೇಳು, ಹಂಗಂದ್ರೂ ಕೊಡೋಕ್ಕಾಗುತ್ತಾ? ಹೋಗ್ಲಿ ಬಿಡಪ್ಪ, ನನಗೆ ಒಳ್ಳೇದಾಯ್ತು, ನನಗೆ ಯಾವುದಕ್ಕಾದ್ರೂ ಆಗುತ್ತೆ ಅಂತ ಬಂದೆ.
ಹೌದೇನೋ, ಎಷ್ಟೊಂದು ಒಳ್ಳೆಯವರು ನಮ್ಮ ಬಾವ. ದುಡ್ಡು ಅಷ್ಟೆಲ್ಲ ಕೊಟ್ಟರು ಬೇಡ ಅಂತಿದ್ದಾರೆ. ಅವ್ರ ಹತ್ರ ಎಷ್ಟು ದುಡ್ಡಿರ್ಬೋದು ಅಲ್ವೇನೋ?
ಹೌದು, ಮತ್ತೆ ಅವನೇನು ಸುಮ್ಮನೆ ತಮಾಷೆ ಅನ್ಕೊಬಿಟ್ಟಿದ್ಯಾ? ದೊಡ್ಡ ಕೋಟ್ಯಾಧೀಶ್ವರನ ಮಗ, ಅವ್ರದ್ದೇ ಎಷ್ಟೊಂದು ಕಂಪ್ನಿಗಳಿದೆ, ಅವರಪ್ಪ ಅವ್ರ ತಾತ ಅವರೆಲ್ಲ ಸಂಪಾದನೆ ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕೆ ಅವನಿಗೆ ಈ ದುಡ್ಡು ಯಾವ ಲೆಕ್ಕಕ್ಕೂ ಇಲ್ಲ, ವಾಪಸ್ ತಗೊಳ್ಳೋಕ್ಕೆ ರೆಡಿ ಇಲ್ಲ. ಕೊನೆಗೆ ಫ್ರೆಂಡ್ಶಿಪ್ಪೇ ಕಟ್ ಮಾಡ್ಕೋತೀನಿ ಅಂತಿದ್ದಾನೆ. ನಾನು ಇನ್ನೇನು ಹೇಳೋಕ್ಕಾಗುತ್ತೆ? ಆಯಿತು ಬಿಡು ಅನ್ಕೊಂಡ್ ಬಂದೆ.
ಹೋಗ್ಲಿ ಬಿಡು, ಆಯ್ತು. ನನಗೂ ಸ್ವಲ್ಪ ಬೇಜಾರಿತ್ತು. ಅಯ್ಯೋ, ಬೇಜಾರು ಮಾಡ್ಕೊಂಡ್ರೆ ಆಗುತ್ತಾ ಅವ್ರ ದುಡ್ಡು ಅವ್ರು ಕೊಡೋಕೆ ಅಂತ ನಂಗೆ ನಾನೇ ಸಮಾಧಾನ ಮಾಡ್ಕೊಂಡೆ. ಇವಾಗ ನೋಡಿದ್ರೆ ವಾಪಸ್ ತಂದಿದ್ಯಲ್ಲ, ಖುಷಿನೂ ಆಗ್ತಿದೆ.
ನನಗೂ ಖುಷಿ ಆಗ್ತಿದೆ ರಾಣಿ, ತುಂಬಾ ಖುಷಿ ಆಗ್ತಿದೆ. ಇಷ್ಟು ದುಡ್ಡು ನನ್ನ ಲೈಫಲ್ಲೇ ನಾನು ನೋಡಿರಲಿಲ್ಲ, ಅಂದರೆ ಇಟ್ಕೊಂಡಿರಲಿಲ್ಲ. ಫಸ್ಟ್ ಟೈಮ್ ಇಷ್ಟೊಂದು ದುಡ್ಡು ಒಟ್ಟಿಗೆ, ಅದು ನನ್ನ ದುಡ್ಡು ಅಂತ ಇರೋದು. ಇದನ್ನು ಏನು ಮಾಡ್ಬೇಕಂತಲೇ ಗೊತ್ತಾಗ್ತಿಲ್ಲ.
ಏನು ಮಾಡೋದು ರಾಜ್? ಅದೇ ಹೆಂಗಿದ್ರು ನಮ್ಮಿಬ್ಬರಿಗೆ ತುಂಬ ಆಸೆ ಇದೆ ಅಲ್ವಾ, ಒಂದು ಮನೆ ಕಟ್ಟಬೇಕು ಅಂತ. ಹೆಂಗೂ 4 ಲಕ್ಷ ಇದೆ, ಮನೆ ಕೆಲಸ ಶುರು ಮಾಡ್ಬಿಡೋಣವಾ? ಫೌಂಡೇಶನ್ ಆದರೂ ಹಾಕ್ಬೋದಲ್ವಾ?
ಹಂಗಂತ್ಯಾ? ಅಯ್ಯೋ, ಇಷ್ಟು ಸಡನ್ನಾಗಿ ಅಷ್ಟು ದೊಡ್ಡ ಡಿಸಿಷನ್ ತಗೋಬೋದಾ?
ಅಯ್ಯೋ ಇನ್ನೇನು, ಇನ್ಯಾರು ಪರ್ಮಿಷನ್ ಬೇಕು ಹೇಳು? ನಮ್ಮ ದುಡ್ಡು ನಮ್ಮಿಷ್ಟ. ಒಂದೊಳ್ಳೆ ಮನೆ ಕಟ್ಕೋಬೇಕು ತಾನೆ, ಎಷ್ಟು ದಿನ ಈ ಮನೇಲಿರೋಕ್ಕಾಗುತ್ತೆ ಹೇಳು? ದುಡ್ಡಿದ್ರೆ ಸುಮ್ ಖರ್ಚಾಗ್ಬಿಡುತ್ತೇನೋ. ಅದಕ್ಕೆ ಮನೆ ಕೆಲಸ ಶುರು ಮಾಡಿ ಫೌಂಡೇಶನ್ ಆದರೂ ಹಾಕ್ಸ್ಬಿಡೋಣ. ನಿಧಾನಕ್ಕೆ ಏನೇನೋ ಮಾಡಿಕೊಂಡು ಮನೆ ಕಟ್ಟಿದ್ರಾಯ್ತು.
ಅಯ್ಯೋ, ಮನೆ ಫೌಂಡೇಶನ್ ಹಾಕ್ಬೋದಷ್ಟೇ, ಆಮೇಲೆ ಏನು ಮಾಡೋದು?
ಏನು ಮಾಡೋದು ಅಂದರೆ ಏನೋ ಮಾಡಿದ್ರಾಯ್ತು, ನಿಧಾನಕ್ಕೆ ಆಗ್ಲಿ ಬಿಡು, ಏನು ಅರ್ಜೆಂಟು.
ಆದರೂ ರಾಣಿ, ಬೇರೆ ಎಲ್ಲೂ ಜಾಗ ಇಲ್ವಲ್ಲ, ಇದೇ ಮನೆ ಹೊಡೆದಾಕ್ಬಿಡ್ತಾನೆ ಕಟ್ಟಬೇಕು, ನಾವೆಲ್ಲಿರೋಕ್ಕಾಗುತ್ತೆ?
ಎಲ್ಲಿರಕ್ಕಾಗುತ್ತೆ ಅಂದರೆ ನೋಡು, ಈ ಊರಲ್ಲೇ ಯಾವ್ದಾದ್ರು ಬಾಡಿಗೆ ಮನೆ ಇದ್ರೆ ನೋಡು, ಅಲ್ಲೇ ಇದ್ಕೊಳ್ಳೋಣ.
ಅಯ್ಯೋ, ಅದೆಲ್ಲ ಆಗೋ ಕೆಲಸನಾ?
ಏನಾಗೋ ಕೆಲ್ಸನ? ಆಗಲ್ಲ ಆಗಲ್ಲ ಅನ್ಕೊಂಡು ಕೂತ್ಕೊಂಡ್ರೆ ಏನೂ ಆಗಲ್ಲ, ಹಿಂಗೆ ಇರ್ಬೇಕಾಗುತ್ತೆ ಲೈಫ್ ಲಾಂಗು.
ಸುಮ್ಮನೆ ಮನ್ಸು ಮಾಡಬೇಕು. ಏನು ಬೇರೆ ಅದಕ್ಕೆ ದುಡ್ಡು ವೆಚ್ಚ ಮಾಡ್ತಿದ್ದೀವಾ? ಏನು ವೇಸ್ಟ್ ಆಗ್ತಿದ್ಯಾ ಹೇಳು? ನೀನೇನು ಇನ್ನೊಂದು ಒಳ್ಳೆ ಕೆಲಸ ಶುರು ಮಾಡೋಣ ಅಂದ್ರೆ ಹಿಂಗೆ ಅಡ್ಬಾಯ್ ಆಗ್ತೀಯಲ್ಲ, ಬೇಡ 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 ಅನ್ಕೊಂಡು. ಈ ಮನೆ ಏನಿದೆ, ಹಳೆ ಮುರುಕ್ಲು ಮನೆ ತಾನೇ, ಅರ್ಧಾಕ್ಬಿಟ್ಟು ಕಟ್ಸಕ್ಕಾಗಲ್ವಾ?
ಚೆನ್ನಾಗಿ ಯೋಚನೆ ಮಾಡಿದ್ಯಾ?
ಹಾ, ಯೋಚನೆ ಮಾಡದೆ ಹೇಳ್ತಾ ಇರೋದು. ಇನ್ನೇನು, ನಾವು ಅನ್ಕೊಂಡಿದ್ದೆ ಅದೇ ತಾನೇ, ಒಂದು ಒಳ್ಳೆ ಮನೆ ಕಟ್ಟಬೇಕು ಅಂತ. ಅದನ್ನ ಶುರು ಮಾಡೋಣ ಅಂದ್ರೆ ಖುಷಿ ಪಡಬೇಕು. ನೀನು ಒಳ್ಳೆ ಹಿಂಗೆ ಆಡ್ತೀಯಲ್ಲ.
ಆಯಿತು, ಆದರೆ ನಾವಿಬ್ಬರೇ ಡಿಸೈಡ್ ಮಾಡೋಕ್ಕಾಗಲ್ಲ, ಅಮ್ಮನ್ನೂ ಒಂದು ಮಾತು ಕೇಳಬೇಕಲ್ವಾ?
ಆಯ್ತು, ಕೇಳೋಣ. ಒಟ್ನಲ್ಲಿ ಈ ದುಡ್ಡಲ್ಲಿ ಮನೆ ಕೆಲಸ ಶುರು ಮಾಡಬೇಕು, ಅದಕ್ಕಾದ್ರೂ ದುಡ್ಡು ಹೆಲ್ಪ್ ಆಗುತ್ತೆ. ಮೊದಲು ಅತ್ತೆ ಹತ್ರ ಮಾತಾಡು. ಅತ್ತೆ ಒಪ್ತಾರೆ ಅಲ್ವಾ ಈ ಮನೆ ಹೊಡೆದಾಕ್ಬಿಟ್ಟು ಕಟ್ಟಕ್ಕೆ?
ನಾನು ಒಪ್ಕೋಬೋದು ಅಂತ ಅನ್ಕೊಂಡಿದ್ದೀನಿ, ಆದರೆ ಅಮ್ಮನ್ನೇ ಕೇಳೋಣ ಬಾ, ಏನಂತಾರೆ.
ಅಯ್ಯೋ ಲೋ, ಹೆಂಗಾದ್ರೂ ಮಾಡಿ ಒಪ್ಸು. ಒಪ್ಪಿಲ್ಲ ಹಂಗೆ ಹಿಂಗೆ ಅಂತ ಬೇರೆ ಇನ್ನೆಲ್ಲಿ ಜಾಗ ಇದೆ ನಾವು ಮನೆ ಕಟ್ಟಕ್ಕೆ? ಜಾಗ ತಗೊಂಡು ಮನೆ ಕಟ್ಟಕ್ಕಾಗುತ್ತಾ ಏನೋ? ಈ ಮನೆ ಹೊಡೆದಾಕ್ಬಿಟ್ಟು ಕಷ್ಟಪಟ್ಟು ಕಟ್ಬಿಡ್ಬೋದು, ಜಾಗ ತಗೊಂಡು ಕಟ್ಟಕ್ಕಾಗಲ್ಲ. ನಿಮ್ಮ ಅಮ್ಮನ ಹೆಂಗಾದ್ರೂ ಮಾಡಿ ಒಪ್ಸು, ಈ ಮನೆ ಹೊಡೆದಾಕ್ಬಿಟ್ಟು ಕಟ್ಟೋಣಮ್ಮ ಅಂತ. ಒಪ್ಪಿಲ್ಲ ಪಪ್ಪಿಲ್ಲ ಅಂತ ಇದು ಮಾಡ್ಬೇಡ.
ಸರಿ ಆಯಿತು, ನೋಡೋಣ ಏನಾಗುತ್ತೆ ಅಂತ. ಅಮ್ಮನ ಹತ್ರ ಮಾತಾಡೋಣ ಬಾ.
ಸರಿ, ಈಗಲೇ ಮಾತಾಡೋಣ ಬಾ. ಹೆಂಗೂ ಅಮ್ಮ ಅಕ್ಕ ಎಲ್ಲ ಒಟ್ಟಿಗೆ ಇದ್ದಾರೆ. ನಿಮ್ಮಪ್ಪ ನಿಮ್ಮಪ್ಪನ ಪರ್ಮಿಷನ್ ಕೇಳಬೇಕಾ?
ಅಯ್ಯೋ, ನಮ್ಮಪ್ಪ ಆಟೋಕ್ಕುಂಟು ಲೆಕ್ಕಕ್ಕಿಲ್ಲ, ಅವ್ರ ವಿಷಯ ಬಿಡು. ನಮ್ಮ ಅವ್ವ ಒಪ್ಕೊಬಿಟ್ರೆ ಅಷ್ಟೇ ಸಾಕು.
ಸಾಕು ಅಲ್ಲ, ಹೆಂಗಾದ್ರೂ ಮಾಡಿ ಕನ್ವಿನ್ಸ್ ಮಾಡಲೇಬೇಕು, ಒಪ್ಪಿಸ್ಲೇಬೇಕು. ಬೇರೆ ದಾರಿ ಇಲ್ಲ, ಎಲ್ಲೂ ಜಾಗ ಇಲ್ಲ ತಾನೇ?
ಇಲ್ಲ ಕಣೇ.
ಮತ್ತಿನ್ನೇನು, ಇದು ದೊಡ್ಡದಾಕ್ಬಿಟ್ಟೆ ಕಟ್ಟಬೇಕು. ಬಾ, ಈಗಲೇ ಮಾತಾಡು.
ಆಮೇಲೆ ಮಾತಾಡೋಣ ಬಿಡು, ಆಯಿತು.
ಬೇಡ, ಬಾ ಮಾತಾಡು, ಇಲ್ಲೇ ಇದ್ದಾರೆ. ಕೆಲಸ ಅಲ್ಲಿ ಇಲ್ಲಿ ಅಂತ ಹೋಗ್ತಿರ್ತಾರೆ. ಇವಾಗ ಮನೇಲಿದ್ದಾರೆ, ಮಾತಾಡು. ಏನಂತಾರೋ ಏನೋ, ಮೊದಲು ಕೇಳಿ ನಡಿ ನೀನು ಇವಾಗಲೇ.
ಅಲ್ಲ ಇರು ಸ್ವಲ್ಪ ಹೊತ್ತು.
ಇರು ಗಿರು ಏನಿಲ್ಲ, ನಡಿ ಮೊದಲು ನೀನು, ಕೇಳಿ ನೋಡು. ಈ ಥರಕ್ಕೆ ಈ ಥರ ಮನೆ ಹೊಡೆದಾಕ್ಬಿಟ್ಟು ಮನೆ ಕಟ್ಟೋಣ, ಎಲ್ಲಾದ್ರೂ ಬಾಡಿಗೆ ಮನೆ ನೋಡ್ಕೊಂಡು ಅಂತ. ನಡಿ ನಡಿ ಮೊದಲು ನೀನು. ನಾವೆಲ್ಲದನ್ನು ಲೇಟ್ ಮಾಡ್ತಾ ಕೂತ್ಕೋಬಾರ್ದು. ನಮ್ಮದು ಅಂತ ಒಂದು ಮನೆ, ಸ್ವಂತ ಮನೆ ಆಗಬೇಕು. ನಾವು ಒಂದು ಲೈಫ್ ಕಟ್ಕೋಬೇಕಲ್ವಾ? ನಮಗೂ ಮಕ್ಳು ಮರಿ ಆಗೋಷ್ಟರಲ್ಲಿ ಒಂದೊಳ್ಳೆ ಜೀವನ ರೂಪಿಸ್ಕೋಬೇಕು. ಅಟ್ಲೀಸ್ಟ್ ಒಂದು ಮನೆನಾದ್ರೂ ಇರ್ಬೇಕು ತಾನೇ ಚೆನ್ನಾಗಿರೋದು. ಎಂಥ ಪರಿಸ್ಥಿತಿಯಲ್ಲಿ ಇದ್ದೀವಿ ಗೊತ್ತಾ ನಾವು?
ಆಯ್ತಾಯ್ತು, ಎಲ್ಲ ನನಗೂ ಗೊತ್ತು.
ಮತ್ತೆ ಎಲ್ಲದಕ್ಕೂ ಹಿಂದೆ ಹೋಗ್ತೀಯಲ್ಲ. ಹೆಂಗೋ ಅಂಗಡಿಲೂ ಒಳ್ಳೆ ವ್ಯಾಪಾರ ನಡೀತಿದೆ. ಇದೇ ಥರ ಆದರೆ ಕಷ್ಟಪಟ್ಟು ಮನೆ ಕಟ್ಕೋಬೋದು ಅಂತ ಅನ್ಕೊಂಡಿದ್ದೀನಿ. ಆಗ್ಲಿ ಬಿಡು, ಇಷ್ಟು ವರ್ಷನಾದ್ರೂ ಶುರು ಮಾಡೋದು ಮಾಡ್ಬೇಕು ತಾನೇ.
ಆಯ್ತಾಯ್ತು, ಕೊರಿಬೇಡ. ಮೊದಲು ಅಮ್ಮನ ವಿಷಯ ತಿಳಿಸೋಣ ಬಾ.
ಸರಿ ನಡಿ.
ಅವ್ವ ಅವ್ವ.
ಏನ್ಲಾ?
ಅವ್ವ ಇಲ್ಲ, ಇಲ್ಲೇ ಅದೇ ಒಳಗೆ ಕರಿ, ಒಂಚೂರು ಮಾತಾಡಬೇಕು. ಅವ್ವ
ಇರ್ಲೋ ಬಂದೆ. ಏನ್ಲಾ, ಏನು ಮಾತಾಡಬೇಕು?
ಇರು, ಅವ್ವ ಬರ್ಲಿ ಹೇಳ್ತೀನಿ.
ಓಹೋ, ಅವ್ಗೆ ಮಾತ್ರ ಹೇಳ್ಬೇಕಾ, ನನ್ಗೆ ಹೇಳಂಗಿಲ್ವಾ?
ಅಯ್ಯೋ ಇರಕ್ಕ, ನಿನಗೂ ಗೊತ್ತಾಯ್ತದಲ್ಲ, ಅವ್ವನ ಹತ್ರ ಏನೋ ಕೇಳಬೇಕಿತ್ತು.
ಬವ್ವ ಇಲ್ಲಿ ಬತಾನ್ ಬತಾನಿ. ಏನಪ್ಪ?
ನಿನ್ನ ಜೊತೆ ಮಾತಾಡ್ಬೇಕು ಸಿ ಬವ್ವ.
ಏನು ಹೇಳವ?
ಕುತ್ಕೋ.
ಕುತ್ಕೊಳ್ಳನೆ? ಅದೇನು ಹೇಳ, ಹೋಗ್ಬೇಕು.
ಎಲ್ಲೋದಿ ಕುತ್ಕೋ, ಹೋಗುವಂತೆ ನಿನ್ ತೋಸಿ ಮಾತಾಡ್ಬೇಕು. ಬವ್ವೈತ ಕುತ್ಕೋ.
ಏನ್ಲ ವಿಷಯ?
ಅವ್ವ, ಅದು ನಿನ್ನ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡ್ಬೇಕು.
ಅದೇನು ಹೇಳಪ್ಪ?
ಅದು ನೀನು ಒಪ್ಕೊಂಡಿಯೋ ಇಲ್ವೋ? ಹ್ಞೂ ಒಪ್ಕೋಬೇಕನವ, ಕೋಪ ಮಾಡ್ಕೋಬೇಡ. ನೀನು ಒಪ್ಕತೀಯ ಅಂತ ಅನ್ಕೊಂಡಿವ್ನಿ, ಇಲ್ಲ ಅನ್ಬೇಡ ಕಣವ.
ಲವ್, ಅದೇನು ಹೇಳು? ವಿಷಯ ಬಿಟ್ಬಿಟ್ಟು ಏನೇನೋ ಹೇಳ್ತಿದ್ಯಲ್ಲ. ಮೊದಲು ಅದೇನಂತ ಹೇಳು, ಆಮೇಲೆ ಒಪ್ಕೋಬೇಕೋ ಬೇಡವೋ ಅಂತ ಆಮೇಲೆ ಹೇಳ್ತೀನಿ.
ಹಂಗನ್ಬೇಡ ಕಣವ, ಒಳ್ಳೆ ಕೆಲಸ ಮಾಡಬೇಕು ಅನ್ಕೊಂಡಿವಿ, ಇಲ್ಲ ಅಂತ ಅನ್ಬೇಡ, ಒಪ್ಕೊಳ್ಳೇಬೇಕು ನೀನು.
ಇದೊಳ್ಳೆ ಸರಿ ಹೋಯ್ತು. ವಿಷಯ ಹೇಳ್ದಾನೆ ಒಪ್ಕೊಳ್ಳೇಬೇಕು ಅಂದ್ರೆ ಏನ್ಲ ಅರ್ಥ?
ಅದು
ಅಯ್ಯ, ಅದೇನು ಸಮಾಚಾರ ಹೇಳು, ಇಷ್ಟೊಂದು ಪೀಟಿಗೆ ಆಗ್ತಾ ಇದೆಯಲ್ಲ.
ಹೇಳ್ತೀನಿ, ನೀನು ಒಪ್ಕೋಬೇಕು.
ಓ, ತಿರ್ಗಾ ಅದ್ನ ಹೇಳೋದು ನೋಡು, ಹೇಳದೇನು?
ಅಯ್ಯೋ, ಹೇಳಕ್ಕೆ ಯಾಕೆ ಅಷ್ಟೊಂದು ಇದು ಮಾಡ್ತಿದ್ಯಾ, ಹೇಳೋ.
ಏನೂ ಇಲ್ಲ ಕಣವ, ನಮ್ದೊಂದು ಆಸೆ. ನಮ್ಮ ಜೀವನದಲ್ಲಿ ಏನೂ ಇಲ್ಲ, ಒಂದು ಒಳ್ಳೆ ಮನೆನಾರು ಕಟ್ಕೋಬೇಕು ಅಂತ. ಅದಾರು ಇರ್ಬೇಕಲ್ವಾ?
ಅಯ್ಯೋ, ಆಸೆ ಎಲ್ರಿಗೂ ಇರ್ತದೆ ಕಣಪ್ಪ. ಎಲ್ರೂ ಆಸೆನೂ ನೆರವೇರ್ಬೇಕಲ್ಲ. ಆಸೆ ಪಟ್ಟಿದ್ದೆಲ್ಲ ಆಗ್ಬಿಟ್ಟದ.
ಅಯ್ಯೋ ಅವ್ವ, ನಮ್ಮ ಆಸೆ ನೆರವೇರಿಸ್ಕೊಳ್ಳೋದು ನಮ್ಮ ಕೈಲೇ ಇರ್ತದೆ. ನಮ್ಮ ಆಸೆ ನೆರವೇರೋ ಟೈಮ್ ಕೂಡ ಬಂದಿದೆ ಅಂತ ಅನ್ಕೊಂಡಿವ್ನಿ.
ಅಂದ್ರೆ ನೋಡಿಲ್ವನಿ ಹೆಂಗಾಡ್ತಾವನೆ ಅಂತ, ಈ ಪಾಟಿ ಪಿಟಿಗೆ ಹಾಕ್ತಾವನೆಲ್ಲ.
ಅದೇ ಕಣವ, ನಾವು ಮನೆ ಕಟ್ಬೇಕು ಅನ್ಕೊಂಡಿವಿ.
ಮನೆಯ?
ಉಂಕನವ.
ನಾವು ಮನೆ ಕಟ್ಟೋದು ಅಂದ್ರೆ ಏನ್ ತಮಾಷೆ ವಿಷಯವಾ? ದುಡ್ಡೆಲ್ಲಿದ್ದದಪ್ಪ? ದುಡ್ಡೆಲ್ಲಿದ್ದದು? ಮನೆ ಕಟ್ಟಕ್ ಜಾಗ ಎಲ್ಲಿದ್ದದು?
ದುಡ್ಡು ಹೆಂಗೋ ಮಾಡದ.
ಜಾಗ ಎಲ್ಲಿ ಕಟ್ಟಕ್ಕಾಗಲ್ಲ ಮನೆಯ? ಮನೆ ಬಿಟ್ರೆ ಒಂದಿಷ್ಟಾಗ್ಲ ಜಾಗ ಇಲ್ಲ, ಎಲ್ಲಪ್ಪ ಕಟ್ಟೋದು ಮನೆಯ?
ಅವ್ವ, ಅದೇಯ, ಈ ಮನೆಯ ಒಡ್ದಾಕ್ಬಿಟ್ಟು ಕಟ್ಟದ ಅಂತ.
ಏನ ಒಡ್ದಾಕದ? ಈ ಮನೆ ಒಡ್ದಾಕ್ಬೇಕಾ? ಈ ಮನೆ ಒಡ್ದಾಕ್ಬಿಟ್ಟು ಮನೆ ಕಟ್ಬೇಕಾ? ಏನ್ಲ ಬೊಗಳ್ತಾ ಇದೀ ನೀನು? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.